ಹಾಯ್, ಹೆಲೋ, ನಮಸ್ಕಾರ ರೀ ಎಲ್ಲ ಬಾಗಲಕೋಟೆ ಮಂದಿಗೆ. ಹೆಂಗದಿರಿ? ಆರಾಮದಿರೇನ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ಏನಪ್ಪ ಇವತ್ತು ಬಾಗಲಕೋಟೆ ಮಂದಿ ಏನಾಕತ್ತೀನಿ ಅನ್ನತ್ತಿರ್ಬೋದು ನೀವು. ಹೌದು ನೋಡ್ರಿ, ಯಾಕಂದ್ರೆ ಇವಾಗ ನಾ ಸದ್ಯಕ್ಕೆ ಬಾಗಲಕೋಟೆ ಒಳಗದೀನಿ, ನಮ್ಮ ಮಮ್ಮಿ ಮನೆಯೊಳಗೆ. ಆಲ್ರೆಡಿ ಒಂದಿಷ್ಟೆಲ್ಲ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೊಂಡೀನಿ. ಸೊ ಹಂಗಾಗಿ ಇಲ್ಲಿರೋ ತನಕ ನಾನು ಬಾಗಲಕೋಟೆ ವ್ಲಾಗ್ಸ್ ಎಲ್ಲ ಶೇರ್ ಮಾಡ್ಕೋತೀನಂತ. ಸೊ ಇವತ್ತು ಯಾವುದ್ರ ಬಗ್ಗೆ ವಿಡಿಯೋ ಮಾಡತ್ತೀನಂತ ಆಲ್ರೆಡಿ ನಿಮಗೆ ನನ್ನ ಸ್ಟೇಟಸ್ ತಮ್ಮನೇಲಿ ನೋಡಿ ಗೊತ್ತಾಗಿರ್ಬೋದು. ಹೌದು ನೋಡ್ರಿ, ಇವತ್ತು ನಾ ಬಂದೀನಿ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ ಬಂಗಾರ ಬೆಳ್ಳಿ ಅಂದ್ರೆ ಪಂಚ ಪ್ರಾಣ ನೋಡ್ರಿ. ಆದ್ರೆ ಏನು ಮಾಡೋದ್ರಿ, ಈಗಿನ ಸಿಚುವೇಶನ್ ಒಳಗೆ ಬಂಗಾರದ ರೇಟ್ ಮುಗುಲ್ ಮುಟ್ಬಿಟ್ಟದ ನೋಡ್ರಿ. ಹಾಗಾಗಿ ನಮ್ಮಂಥ ಸಾಮಾನ್ಯ ಮಂದಿಗೆಲ್ಲ ಬಂಗಾರ ತೊಗೊಳೋದಷ್ಟು ಶಕ್ತಿ ಇರಂಗಿಲ್ಲ. ಹಾಗಾಗಿ ಇವತ್ತು ನಾ ಎಲ್ಲಿ ಬಂದೀನಂದ್ರೆ 1 ಗ್ರಾಮ್ gold ಶಾಪಿಗೆ ಬಂದೀನಿ ನೋಡ್ರಿ. ಸೊ ಇದು ಎಲ್ಲೈತಂದ್ರೆ ಬಾಗಲಕೋಟೆ ವಿದ್ಯಾಗಿರಿ ಒಳಗೈತಿ. ಸೊ ಇಲ್ಲಿ ಸಾಕಷ್ಟು 1 ಗ್ರಾಮ್ gold ಜ್ಯುವೆಲ್ರೀಸ್ ಅದಾವ, ಗ್ಯಾರಂಟಿ ಜ್ಯುವೆಲ್ರೀಸ್ ಭಾಳಷ್ಟು ವೆರೈಟಿ ಅದಾವ ರೀ. ಸೊ ಇಲ್ಲಿ ಏನೇನು ಅದಾವ, ಏನೇನಿಲ್ಲ ಪ್ರತಿಯೊಂದು ನಿಮ್ಮ ಜೊತೆ ತೋರಿಸ್ತೀನಿ ಅಂತ. ಸೊ ಶಾಪ್ ಓನರ್ ಅವರು ಅದಾರ ಇಲ್ಲಿ. ನಿಮ್ಗೆ ಪ್ರತಿಯೊಂದು ಅವ್ರ ಕಡೆ ಏನೇನು ಸಿಗ್ತಾವ, ಏನೇನಿಲ್ಲ ಅನ್ನೋದನ್ನು ತೋರಿಸ್ತಾರ. ಸೊ ಬರ್ರಿ, ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಇನ್ನೂ ಯಾರೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್. ಈ ಶಾಪ್ ಅಡ್ರೆಸ್ ಎಲ್ಲಿ ಬರ್ತದಂದ್ರೆ ವಿದ್ಯಾಗಿರಿ ಕಾಲೇಜ್ ಸರ್ಕಲ್, MP Shettar ಅಪೋಸಿಟೇ ನೋಡ್ರಿ. ಪ್ರಿನ್ಸ್ ಫ್ಯಾಷನ್ ಜ್ಯುವೆಲ್ರಿ ಅಂತ ಐತೆ ಈ ಶಾಪ್ ಹೆಸರು. ಸೊ ಬಂದು ಒಂದ್ಸಲ ವಿಸಿಟ್ ಮಾಡಿರಿ. ನಿಮ್ಗೆ ಏನಾದರೂ ಬೇಕಂದ್ರೆ ತೊಗೊಂಡೋರಿ. ಭಾಳ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಅದಾವ. ಇದನ್ನು ಈ ಜ್ಯುವೆಲ್ರೀಸ್ ಹಾಕೊಂಡ್ರೆ ನೀವು 100% ಬಂಗಾರ ಅನ್ನಿಸ್ಕೋತದ. ಅಷ್ಟೊಂದು ಬಂಗಾರದ ತಲೆ ಮ್ಯಾಗ ಹೊಡೆದರಂಗೆ ಈ ಒಂದು ಜ್ಯುವೆಲ್ರೀಸ್ ಅದಾವ ನೋಡ್ರಿ. ಎಲ್ಲಾನು ಗ್ಯಾರಂಟಿ ಜ್ಯುವೆಲ್ರೀಸ್. ಸೊ ಬರ್ರಿ, ಈಗ ನೋಡೋಣ ಅಂತ. ಸೊ ನಿಮ್ಮ ಶಾಪ್ ಒಳಗೆ ಏನೇನು ಅದಾವ ಎಲ್ಲ ಸ್ವಲ್ಪ ತೋರಿಸ್ರಿ ನಮ್ಮ ವಿವರ್ಸಿಗೂ. ಬ್ಯಾಂಗಲ್ಸ್ ಫಸ್ಟ್ ಒನ್ ನೋಡ್ರಿ, ಬ್ಯಾಂಗಲ್ಸ್ ತೋರ್ಸಕತ್ತಾರ. ಇವೆಲ್ಲ ಗ್ಯಾರಂಟಿ ಏನ್ರಿ? 6 ಮಂತ್ ಗ್ಯಾರಂಟಿ ಐತೆ ನೋಡ್ರಿ. ಎಲ್ಲ ಸ್ಟೋನ್ಸ್ ಜ್ಯುವೆಲ್ರೀಸ್ ಅದಾವ. ಆಮೇಲೆ ಗೋಲ್ಡನ್ ಜ್ಯುವೆಲ್, ಇದು ಗೋಲ್ಡನ್ ಬ್ಯಾಂಗಲ್ಸ್ ಅದಾವ. ಮಾಂಗಲ್ಯ ಚೈನ್ಸ್ನು ಅದಾವ ನೋಡ್ರಿ. ಸೇಮ್ ಬಂಗಾರ ನೋಡ್ರಿ ಇದು. ಏನು ಬಂಗಾರ ಎಲ್ಲ ಅನ್ಸಂಗೆ ಇಲ್ಲ, ಅಷ್ಟೊಂದು ಭಾರಿ ಭಾರಿ ವೆರೈಟಿ ಅದಾವ.
ಇಲ್ಲಿ ನೆಕ್ಸ್ಟ್ ನೋಡ್ರಿ, ಇಯರಿಂಗ್ಸ್ ಅದಾವ. ಭಾಳ ವೆರೈಟಿ ಅದಾವ ನೋಡ್ರಿ. ಇದ್ರೊಳಗಂತೂ ಸಿಕ್ಕಾಪಟ್ಟೆ ವೆರೈಟೀಸ್ ಅದಾವ. ಸ್ಟೋನಿನೂ ಅದಾವ, ಗೋಲ್ಡ್ ಅದಾವ, ಮಸ್ತ್ ಅದಾವ ನೋಡ್ರಿ ಎಲ್ಲ. ಎಲ್ಲ ಗ್ಯಾರಂಟಿನೇ ನೋಡ್ರಿ ಇವು ಎಲ್ಲ. ನೋಡ್ರಿ, ಇಲ್ಲಿ ಸ್ಟೋನ್ ಜ್ಯುವೆಲ್ರಿ ಐತಿ. ಎರಡು ಸೆಟ್ ಅದ ಇದ್ರೊಳಗೆ. ಎಷ್ಟು ಚಂದ ಐತಿ ನೋಡ್ರಿ ಜ್ಯುವೆಲ್ರೀಸ್. ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ. ಇವು ನೋಡ್ರಿ, ಸೇಮ್ ಬಂಗಾರದ್ದೇ ಅನ್ಸಾಕತ್ತದ. ಎಷ್ಟು ಚಂದ ಅದಾವ ನೋಡ್ರಿ ಎಲ್ಲ ವೆರೈಟಿ. ಇದು ನೋಡ್ರಿ, ಅಂದ್ರ ಗ್ರೀನ್, ವೈಟ್ ಮತ್ತು ಪಿಂಕ್ ಕಲರ್ ಮಿಕ್ಸ್ ಐತಿ. ಎಷ್ಟು ಚಂದ ಐತಿ ನೋಡ್ರಿ ಈ ಜ್ಯುವೆಲ್ರಿ, ಮಲ್ಟಿ ಕಲರ್ದು ಐತಿ. ಇಲ್ಲಿ ನೋಡ್ರಿ, ಇವು ಏನು ನಮ್ಮ ಕಡೆ ಎಲ್ಲ ಪಾಟ್ಲಿ ಬಿಲ್ವಾರ್ ಅತ್ತಾರ ನೋಡ್ರಿ. ಸೊ ನಮ್ಮ ಉತ್ತರ ಕರ್ನಾಟಕದ ಮಂದಿ ಅಂತೂ ಇವು ಭಾಳ ಹಾಕೋತಾರ ನೋಡ್ರಿ. ಇವೆಲ್ಲ ಗ್ಯಾರಂಟಿನೇ ಅದಾವತ್ ನೋಡ್ರಿ. ಎಷ್ಟು ಚಂದ ಅದಾವ. ಈಗಂತೂ ಮದ್ವಿ ಸೀಸನ್ ಶುರು ಆಗ್ಬಿಟ್ಟದ. ಸೊ ಮದ್ವಿ ಸೀಸನ್ಗಂತೂ ಇದು ನಮ್ಮ ಹೆಣ್ಮಕ್ಳಿಗೆಲ್ಲ ಭಾಳ ಯೂಸ್ ಆಗ್ತದ ನೋಡ್ರಿ ಈ ವಿಡಿಯೋ. ಬಂದು ಒಂದ್ಸಲ ಬಂದು ವಿಸಿಟ್ ಮಾಡ್ರಿ. ಭಾಳ ಮಸ್ತ್ ಮಸ್ತ್ ಕಲೆಕ್ಷನ್ಸ್ ಅದಾವ. ಸೊ ಬರ್ರಿ, ಇನ್ನ ಭಾಳ ವೆರೈಟಿ ಅದಾವ, ನೋಡೋಣಂತ. ಆ್ಯಂಟಿಕ್. ಇವು ನೋಡ್ರಿ, ಎಲ್ಲ ಆ್ಯಂಟಿಕ್ ಜ್ಯುವೆಲ್ರಿ ಅಂತ. ಸೊ ಚಂದ ಅದಾವ ನೋಡ್ರಿ ಇವು ಎಲ್ಲ. ಇದು ಎಷ್ಟು ಮಸ್ತ್ ಐತಿ ನೋಡ್ರಿ. ಇವೆಲ್ಲ ನೋಡ್ರಿ, ಇವಾಗಂತೂ ಟ್ರೆಂಡಿಂಗ್ ಒಳಗೆ ಭಾಳ ಅದಾವ ಜ್ಯುವೆಲ್ರೀಸ್. ಇದು ಎಷ್ಟು ಚಂದ ಐತಿ ನೋಡ್ರಿ. ಇದು ಸ್ಟೋನ್ಸದ್ದು ಮಸ್ತ್ ಐತಿ ನೋಡ್ರಿ. ಇಲ್ಲಿ pink colour and white stones ಎಷ್ಟು ಚಂದ ಚಂದ ಅದಾವ ನೋಡ್ರಿ. ಎಲ್ಲಾನು ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ. ಇದು ನೋಡ್ರಿ, ಎಷ್ಟು ಭಾರಿ ಐತಿ, ಸೇಮ್ ಬಂಗಾರದ ಅನ್ಸಾಕತ್ತದ. ಇವೆಲ್ಲ ಎರಡು ಮೂರು ತೊಲಿ ಕೊಟ್ರು ಈಗಿಂದ ಇದ್ರೊಳಗೆ ಆಗಂಗಿಲ್ಲ, ಅಷ್ಟೊಂದು ರೇಟ್ ಅದಾವ ಬಂಗಾರ ರೇಟ್ ಅಂತೂ. ಸೊ ನಾವು ಈ ಥರ ಹಾಕೊಂಡು ಆಸೆ ತೀರಿಸ್ಕೊಂಡ್ರೆ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಅದಾವ ಜ್ಯುವೆಲ್ರಿ ಅಂತೂ ನೋಡಾಕ ಭಾಳ ಮಸ್ತ್ ಅದಾವ ನೋಡ್ರಿ. ನೋಡ್ರಿ, ಎಷ್ಟು ಚಂದ ಅದಾವ. ಇಲ್ಲಿ ನೋಡ್ರಿ, ಇವನ್ ಡಾಬ್ ಕೂಡ ಅದಾವ, ಸೊಂಡ್ಪಟ್ಟಿ ಇತ್ತೀವಲ್ಲ, ಸೊ ಅವನು ಅದಾವ. ಹಿಪ್ ಬೆಲ್ಟ್ ಇವನ್ ನೋಡ್ರಿ, ಎಷ್ಟು ಮಸ್ತ್ ಅದಾವ. ಕಲೆಕ್ಷನ್ಸ್ ಎಲ್ಲ ಬೇರೆ ಬೇರೆ ತರಾನೇ ಅದಾವ. ಸೊ ನೀವು ಕಲೆಕ್ಷನ್ಸ್ ನೋಡ್ಬೋದು, ಎಷ್ಟು ಬ್ಯೂಟಿಫುಲ್ ಅದಾವ ಅಂತ ಹೇಳಿ. ಒಂದ್ರಕ್ಕಿಂತ ಒಂದು ಮಸ್ತ್ ಅದಾವ ನೋಡ್ರಿ. ಇದ್ರ ಡಿಸೈನ್ ನೋಡ್ರಿ, ಎಷ್ಟು ಡಿಫ್ರೆಂಟ್ ಆಗೈತಿ. ಸೊಂಡ್ಪಟ್ಟಿದು ಮಸ್ತ್ ಐತಿ ನೋಡ್ರಿ ಹಿಪ್ ಬೆಲ್ಟ್.
ನೋಡ್ರಿ, ಇವ್ರ ಹತ್ರ ಬೀಡ್ಸ್ನು ಅವೈಲೇಬಲ್ ಅದಾವ ಎಲ್ಲ ಕಲರ್ಸದ್ದು. ನೀವು ಇದಕ್ಕೆ ಬೇಕಾದಂಥ ಪೆಂಡೆಂಟ್ಸ್ನು ಹಾಕೊಂಡು ಮ್ಯಾಚಿಂಗ್ ಮಾಡ್ಕೋಬೋದು. ನಿಮ್ದು ಸ್ಯಾರಿ ಮ್ಯಾಚಿಂಗ್ ಆಗಿರ್ಬೋದು, ಡ್ರೆಸ್ ಮ್ಯಾಚಿಂಗ್, ಪ್ರತಿಯೊಂದು ಇಲ್ಲಿ ಕಲರ್ಸ್ ಅದಾವ ನೋಡ್ರಿ. ಎಷ್ಟು ಮಸ್ತ್ ಅದಾವ ಕಲರ್ಸ್ ಮತ್ತು ವೆರೈಟಿನೂ ಭಾಳ ಅದಾವ ನೋಡ್ರಿ. ಬೇರೆ ಬೇರೆ ಥರ ಎಲ್ಲ ಡಿಸೈನ್ಸ್ ಅದಾವ. ಸೊ ಮಸ್ತ್ ಅದಾವ ನೋಡ್ರಿ. ನೀವು ಪೆಂಡೆಂಟ್ಸ್ ಹುಡ್ಕೋದು ಅವಶ್ಯಕತೆನೇ ಇಲ್ಲ, ಅದನ್ನು ಇವ್ರ ಕಡೆ ಸಿಗ್ತಾವ. ಸೊ ನೋಡ್ರಿ, ಇವು ಪೆಂಡೆಂಟ್ ಕೂಡ ಎಷ್ಟು ಚಂದ ವೆರೈಟಿ ಅದಾವ ನೋಡ್ರಿ. ಗೋಲ್ಡ್ ಒಳಗೂ ಅದಾವ, ಆಮೇಲೆ ಸ್ಟೋನ್ಸಿನೂ ಅದಾವ, ಎಲ್ಲ ಥರ ವೆರೈಟಿ ಅದಾವ. ಇಲ್ಲಿ ನೋಡ್ರಿ, ಲಕ್ಷ್ಮಿ ಪೆಂಡೆಂಟ್ ಐತಿ ಇದೆಲ್ಲ. ಸೊ ಎಷ್ಟು ಚಂದ ಅದಾವ ನೋಡ್ರಿ ಕಲೆಕ್ಷನ್ಸ್ ಎಲ್ಲಾನು. ನೀವು ಇಲ್ಲಿ ಬೀಡ್ಸ್ ತಗೊಂಡು ಬೇಕಾದಂಗೆ ಇಲ್ಲಿ ಮ್ಯಾಚಿಂಗ್ ಮಾಡ್ಕೊಂಡು ಹಾಕೋಬಹುದು. ಇಲ್ಲಿ ನೋಡ್ರಿ, ಮಹಾರಾಷ್ಟ್ರಿಯನ್ ಜ್ಯುವೆಲ್ರೀಸ್ ಕೂಡ ಇಲ್ಲಿ ಸಿಗ್ತಾವ. ಇದಕ್ಕೆ ಸಾಜ್ ಅತ್ತಾರ ನೋಡ್ರಿ. ಈಗಿನ ಟ್ರೆಂಡ್ ಭಾಳ ಐತ್ರಿ ಇದು, ಸಾಜ್ ಹಾಕೊಳ್ಳೋದು ಭಾಳ ಟ್ರೆಂಡಿಂಗ್ ಒಳಗೆ ಐತಿ ಜ್ಯುವೆಲ್ರಿ. ಸೊ ಅದು ಸದ್ಯಕ್ಕೆ ಇವ್ರ ಹತ್ರ ಸಿಗ್ತಾವ ನೋಡ್ರಿ. ಮಸ್ತ್ ಮಸ್ತ್ ಎಲ್ಲ ಕಲೆಕ್ಷನ್ಸ್. ಅಲ್ಲಿ ಎಷ್ಟಕ್ಕೊಂದು ವೆರೈಟಿ ಇದಾವ ನೋಡ್ಬೋದು ನೀವು. ಅಲ್ಲಿ ಆಲ್ರೆಡಿ ಹಾಕಿ ಇಟ್ಟಾರ ಅವರು. ಸೊ ಅಷ್ಟೆಲ್ಲ ಜ್ಯುವೆಲ್ರೀಸ್ ಇಲ್ಲಿ ಇದೇ ಒಂದೇ ಶಾಪ್ ಒಳಗೆ ಇಲ್ಲಿ ಸಿಗ್ತಾವ. ಇಲ್ಲಿ ನೋಡ್ರಿ, ಫುಲ್ ಗೋಲ್ಡನ್ ಕಲರ್ ಜ್ಯುವೆಲ್ರಿ ಇದಾವ. ಫುಲ್ ಗೋಲ್ಡೇ ಅದಾವ ಇವು. ಸೇಮ್ ಬಂಗಾರ, ಏನೂ ಫರಕ್ ಇಲ್ಲ. ಬಂಗಾರಗ ಮತ್ತು ಇದು ರೋಲ್ಡ್ ಗೋಲ್ಡ್ ಅನ್ನಕ್ಕೆ ಏನು ಫರಕೇ ಇಲ್ಲ ನೋಡ್ರಿ. ಅಷ್ಟೊಂದು ಮಸ್ತ್ ಅದಾವ ಇವು. ಹಾಕೊಂಡ್ರೆ ಸೇಮ್ ಗೋಲ್ಡೇ ಅನಿಸ್ತಾವ. ಮತ್ತು ವೆರೈಟಿ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಅದಾವ ನೋಡ್ರಿ. ಒಂದ್ರಕ್ಕಿಂತ ಒಂದು ಮಸ್ತ್ ಮಸ್ತ್ ವೆರೈಟೀಸ್ ಅದಾವ ನೋಡ್ರಿ. ಎಷ್ಟು ಅದಾವ ಕಲೆಕ್ಷನ್ಸ್ ಎಲ್ಲಾನು. ಶಾರ್ಟ್ನು ಅದಾವ ನೋಡ್ರಿ ಇಲ್ಲಿ. ಇವೆಲ್ಲ ನಮ್ಮ ಕಡೆ ಎಲ್ಲ ಮೊದಲೆಲ್ಲ ಇದೇ ಥರ ಮಾಡಿಸಿ ಮಾಡಿಸಿ ಹಾಕೋತಿದ್ರೆಲ್ಲ ಗೋಲ್ಡ್. ಸೊ ಅಂಥವೆಲ್ಲ ನಾವು ಈ 1 ಗ್ರಾಮ್ gold ಜ್ಯುವೆಲ್ರಿನೂ ಹಾಕೋಬೋದು ನೋಡ್ರಿ ಅಂಥ ಡಿಸೈನ್ ಒಳಗೆ. ಮತ್ತು ಬ್ಯಾಂಗಲ್ಸ್ ಕೂಡ ಸಿಕ್ಕಾಪಟ್ಟೆ ವೆರೈಟಿ ಬ್ಯಾಂಗಲ್ಸ್ ಅದಾವ ನೋಡ್ರಿ ಇಲ್ಲಿ. ಎಷ್ಟಕ್ಕೊಂದು ವೆರೈಟಿ ಬ್ಯಾಂಗಲ್ಸ್ ಎಲ್ಲ ಅದಾವ ನೋಡ್ಬೋದು ನೀವು ಅಲ್ಲಿ. ಪಾಟ್ಲಿ ಬಿಲ್ವಾರ್ ಅಂತೀವಿ, ಮತ್ತು ಈಗ ಟ್ರೆಂಡಿಂಗ್ ಒಳಗೆ ಇರೋ ಹೊಸ ಹೊಸ ಡಿಸೈನ್ಸ್ ಎಲ್ಲ ಬ್ಯಾಂಗಲ್ಸ್ನು ಇಲ್ಲಿ ಅದಾವ. ಮತ್ತು ಮುತ್ತಿನ ಬ್ಯಾಂಗಲ್ಸ್ನು ಅದಾವ. ಎಲ್ಲಿ ಅದಾವ ನೋಡ್ರಿ.
ಇದು ನೋಡ್ರಿ ಆ್ಯಂಟಿಕ್ ಪಾಲಿಶ್ ಬ್ಯಾಂಗಲ್ ಅಂತ. ಎಷ್ಟು ಚಂದ ಅದ ನೋಡ್ರಿ. ಡಿಸೈನ್ ನೋಡ್ರಿ, ಎಷ್ಟು ಫಿನಿಶಿಂಗ್ ಎಷ್ಟು ಮಸ್ತ್ ಐತಿ ಅಂತ ಹೇಳಿ. ಒಂದೇ ಹಾಕೊಂಡ್ರೆ ಸಾಕು, ಎಷ್ಟು ಚಂದ ಅನಿಸ್ತದ. ಸೊ ಇದ್ರೊಳಗು ಸಾಕಷ್ಟು ಡಿಸೈನ್ಸ್ ಅದಾವ್ರಿ ಇಲ್ಲೆಲ್ಲ ನೋಡ್ರಿ. ಹಸಿರು ಬಳಿ ಒಳಗಂತ್ರು ಇವಂತ್ರು ಮಸ್ತ್ ಕಾಣ್ತಾವ ನೋಡ್ರಿ. ಇವು ಮುತ್ತಿನ ಬಳಿ ಅದಾವ. ಸೊ ಭಾಳ ಮಸ್ತ್ ಅದಾವ. ಇಲ್ಲಿ ನೋಡ್ರಿ, ಅವಷ್ಟೇ ಎಲ್ಲಾರ್ದ ಇಲ್ಲಂತ್ರು ಸಿಕ್ಕಾಪಟ್ಟೆ ವೆರೈಟಿ ಅದಾವ. ಭಾಳಷ್ಟು ಎಲ್ಲ ಕಲರ್ಸ್ ಅದಾವ, ಮುತ್ತಿನೂ ಅದಾವ, ಗೋಲ್ಡ್ ಅದಾವ. ಸೊ ಪ್ರತಿಯೊಂದು ಬ್ಯಾಂಗಲ್ಸ್ ಇಲ್ಲಿ ಅದಾವ ನೋಡ್ರಿ. ಮತ್ತು ಅಷ್ಟೇ ಎಲ್ಲಾರ್ದ ಇಲ್ಲಿ ಸಿಲ್ವರ್ ಕೋಟೆಡ್ ಕುಂಕುಮ ಭರಣಿನೂ ಅದಾವ ನೋಡ್ರಿ. ನೀವು ಯಾರಿಗಾದ್ರೂ ಗಿಫ್ಟ್ ಮಾಡೋರು ಇದ್ರಂದ್ರೆ ಇದು ಭಾಳ ಚಲೋ ಅನಿಸ್ತದ ಕೊಡಾಕ. ಸೊ ಇದ್ರೊಳಗೂ ಮಸ್ತ್ ಅದಾವ್ರಿ ಎಲ್ಲ ಡಿಸೈನ್ಸ್.
ಸಿಲ್ವರ್ ಕೋಟೆಡ್ ಆರ್ಡರ್ ಯಾವುದು ಕೊಟ್ಟರು ಮಾಡ್ತೀವಿ, ತರಿಸ್ಕೊಡ್ತೀವಿ.
ಸಿಲ್ವರ್ ಕೋಟೆಡ್.
ಹಾಂ, ತರಿಸ್ಕೊಡ್ತೀವಿ.
ಸಿಲ್ವರ್ ಕೋಟೆಡ್ ನಿಮ್ಗೆ ಏನಾದರೂ ಬೇಕಂದ್ರೆ ಅದನ್ನೂ ಅವರು ತರಿಸ್ಕೊಡ್ತಾರಂತ. ಸೊ ಅಡ್ವಾನ್ಸ್ ಹೇಳ್ಬೇಕು ನೀವು. ಸೊ ಇವಂತ್ರು ನೋಡ್ರಿ, ಗಿಫ್ಟ್ ಕೊಡಾಕಂತ್ರು ಭಾಳ ಚಂದ ಅನಿಸ್ತಾವ ನೋಡ್ರಿ ಇವು. ಅವನು ಇಟ್ಟಾರ ಅವರು, ಎಷ್ಟು ಚಂದ ಅದಾವ ನೋಡ್ರಿ ಎಲ್ಲಾನು. ಇಲ್ಲಿ ನೋಡ್ರಿ, ಅಷ್ಟೇ ಅಲ್ಲಾರ್ದಲ್ಲಿ ಬ್ರೈಡಲ್ ಸೆಟ್ ಕೂಡ ನಿಮ್ಗೆ ಸಿಗ್ತಾವ. ಹೆಂಗೂ ವೆಡ್ಡಿಂಗ್ ಸೀಸನ್ ಶುರು ಆಗೈತಿ. ಸೊ ಇಲ್ಲಿ ನೋಡ್ರಿ, ಬ್ರೈಡಲ್ ಸೆಟ್ ಪೂರ್ತಿ ಅದಾವ ಇಲ್ಲಿ. ಸೊ ಇದ್ರೊಳಗೂ ಕಲೆಕ್ಷನ್ಸ್ ಸಿಕ್ಕಾಪಟ್ಟೆ ಅದಾವ್ರಿ. ಅಲ್ಲಿ ಅದಾವ ನೋಡ್ಬೋದು ನೀವು, ತೋರ್ಸಾಕತ್ತಾರ. ಸೊ ಒಂದ್ರಕ್ಕಿಂತ ಒಂದ್ ಚಂದ ಅದಾವ ನೋಡ್ರಿ ಇವು ಬ್ರೈಡಲ್ ಸೆಟ್ ಅಂತರು. ಇದ್ರೊಳಗಂತೂ ಎಲ್ಲ ಬರ್ತಾವ ನೋಡ್ರಿ. ತ್ರೀ ಸೆಟ್ ನೆಕ್ಲೆಸ್ ಆಗಿರ್ಬೋದು, ಇಯರಿಂಗ್ಸ್, ಸೊಂಟಪಟ್ಟಿ, ಜಡಿಗೆ ಹಾಕೋದು ಎಲ್ಲಾನು ಇದ್ರೊಳಗೆ ಸಿಗ್ತಾವ ನೋಡ್ರಿ. ಸೊ ಬ್ರೈಡಲ್ ಸೆಟ್ನು ನಿಮ್ಗೆ ಇಲ್ಲಿ ಬಂದ್ರೆ ಸಿಗ್ತಾವ. ಇಲ್ಲಿ ನೋಡ್ರಿ, ಮುತ್ತಿನ ಜುವೆಲರಿನೂ ಅದಾವ. ಸೊ ಇವಂತ್ರು ಈಗಿನ ಟ್ರೆಂಡ್ ಒಳಗೆ ಇಳಕಲ್ ಸೀರೆ ಮ್ಯಾಗ ಭಾಳ ಟ್ರೆಂಡ್ ಆಗೈತೆ ನೋಡ್ರಿ ಇವು ಈ ಮುತ್ತಿನ ಜುವೆಲ್ರೀಸ್ ಅಂತರು. ಸೊ ಅವನು ಅದಾವ ಇಲ್ಲಿ ಮಸ್ತ್ ಮಸ್ತ್. ಇಲ್ಲಿ ಅದಾವ ನೋಡ್ರಿ, ಮುತ್ತಿನ ಜುವೆಲ್ರೀಸು ಅದಾವ ಇಲ್ಲಿ, ಬೇರೆ ಬೇರೆ ಥರ ಎಲ್ಲ ಡಿಸೈನ್ಸ್ ಇದ್ದಿದ್ದು. ಸೊ ನೋಡ್ರಿ, ಎಷ್ಟು ಮಸ್ತ್ ಅದಾವ. ಇಲ್ಲಿ ನೋಡ್ರಿ, ಇಲ್ಲಿ ಬಂಗಾರದ ಚೈನ್ಗಳು ಅದಾವ ನನ್ನ ಕೈಗೆ ಇಷ್ಟಕ್ಕೊಂದು ವೆರೈಟಿ. ಸೊ ಬಂಗಾರದಲ್ರಿ ಇದು, 1 gram gold ಅದಾವ. ಸೊ ನೋಡ್ರಿ, ಇವೇನು ಡಿಫ್ರೆಂಟ್ ಅನಿಸ್ತೈತೆ ಹೇಳ್ರಿ ನಮಗೆ? ಎಲ್ಲ ಬಂಗಾರ ಬಂಗಾರ ಅನಿಸ್ತದ ಸೇಮ್. ಸೊ ಇದ್ರೊಳಗೂ ಸಾಕಷ್ಟು ವೆರೈಟಿ ಚೈನ್ಗಳು ಅದಾವ ನೋಡ್ರಿ. ಹುಡುಗರಿಗೆ ಮತ್ತು ಹುಡುಗಿಯರಿಗೆ ಎಲ್ಲರಿಗೂ ಬರ್ತಾವೆ ಪ್ರತಿಯೊಬ್ಬರಿಗೂ. ಸೊ ಚೈನ್ ಸುದೇಕ ಅವೈಲೇಬಲ್ ಅದಾವ ಇವ್ರ ಕಡೆ, ಸೇಮ್ ಗೋಲ್ಡ್ ಥರಾನೇ ಅನಿಸ್ತಾವ ನೋಡ್ರಿ. ಯಾರಿಗಾದ್ರೂ ಬೇಕಂದ್ರೆ ಒಂದ್ಸಲ ಬಂದು ಈ ಶಾಪಿಗೆ ವಿಸಿಟ್ ಮಾಡ್ರಿ. ಇಲ್ಲಿ ನೋಡ್ರಿ, ಅಷ್ಟೇ ಎಲ್ಲಾರ್ದ ಬಾಜು ಬಂದು ಅದಾವ. ಭಾಳಷ್ಟು ವೆರೈಟಿ ಅದಾವ ನೋಡ್ರಿ. ಬಾಜು ಬಂದ್ ಒಳಗು ಎಷ್ಟು ಮಸ್ತ್ ಅದಾವ ನೋಡ್ರಿ ಸ್ಟೋನ್ಸಿನು. ಇವನು ಅಷ್ಟೇ ಸೇಮ್ ಬಂಗಾರದಂಗೆ ಅನಿಸ್ತಾವ. ಇದ್ರೊಳಗು ಭಾಳ ವೆರೈಟಿ ಅದಾವ. ಡಿಸೈನ್ಸ್ ಅಂತೂ ಭಾಳ ಸಿಕ್ಕಾಪಟ್ಟೆ ಡಿಸೈನ್ಸ್ ಅದಾವ.
ಇಲ್ಲಿ ನೋಡ್ರಿ, ಸ್ಟೋನ್ಸಿನ ಜ್ಯುವೆಲ್ರೀಸ್ ಅದಾವ. ಇದು ನೆಕ್ಲೆಸ್ ಸೆಟ್ ಐತಿ ಇದು. ಸೊ ನೆಕ್ಲೆಸ್ ನೋಡ್ರಿ ಇದು ಎರಡು. ಆಮೇಲೆ ಈ ಕಡೆ ಸೊಂಟಪಟ್ಟಿ ಹತ್ತಿದು. ಸೊ ಎಷ್ಟು ಚಂದ ಐತಿ ನೋಡ್ರಿ. ಇದು ಚೋಕರ್, ಇದು ಚೋಕರ್ ನೋಡ್ರಿ, ಶಾರ್ಟ್ ಚೋಕರ್, ಶಾರ್ಟ್ ನೆಕ್ಲೆಸ್. ಇದು ನೋಡ್ರಿ ನೆಕ್ಲೆಸ್ ಎಷ್ಟು ಚಂದ ಐತಿ ಅಂತ ಹೇಳಿ, ಮಸ್ತ್ ಐತಿ ಈ ಜ್ಯುವೆಲ್ರಿ ಅಂತೂ, ಏಡಿ ಸ್ಟೋನ್ದು. ಇವು ನೋಡ್ರಿ ಆ್ಯಂಟಿಕ್ ಜುಮ್ಕಿ. ಸೊ ಇವನು ಅಷ್ಟೇ ಸೇಮ್ ಗೋಲ್ಡೇ ಅನ್ಸಕತ್ತಾವ. ಅಲ್ಲಿದಾವ ನೋಡ್ರಿ. ಇದ್ರೊಳಗೂ ಡಿಸೈನ್ಸ್ ಭಾಳ ಅದಾವ. ಇಲ್ಲಿ ನೋಡ್ರಿ ಡಿಸೈನ್ಸ್ ಎಲ್ಲ ನೋಡ್ರಿ, ಸೇಮ್ ಗೋಲ್ಡೇ ಅನ್ಸಕತ್ತಾವ ಎಲ್ಲ ಒಂದ್ರಕ್ಕಿಂತ ಒಂದು. ಇಲ್ಲಿ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಥರ ಅದಾವೆ. ಇಲ್ಲಿ ನೋಡ್ರಿ, ಸಾಕಷ್ಟು ವೆರೈಟಿ ಮಂಗಳಸೂತ್ರನೂ ಅದಾವ. ಸೊ ನೀವು ಯಾವ ಥರ ಬೇಕಲ್ಲ ಅದನ್ನ ಸೆಟ್ ಮಾಡ್ಕೋಬೋದು ತಗೊಂಡು. ಸೊ ಇಲ್ಲಿ ನೋಡ್ರಿ ಎಷ್ಟು ಚಂದ ಅದಾವ. ತಾಳಿನೂ ಎಲ್ಲಾನು ಸಿಗ್ತಾವ ಇಲ್ಲಿ. ಕರಿಮಣಿ ಹೋದಾವ, ಆಮೇಲೆ ಫುಲ್ಲು ಗೋಲ್ಡ್ ಇದ್ದಿದ್ದನು ಅದಾವ, ಆ ಥರನೂ ಇಲ್ಲಿ ಸಿಗ್ತಾವ. ಈ ಬ್ರಾಸ್ಲೆಟ್ನು ಅದಾವ. ಸೊ ಬರೀ ಎಲ್ಲ ಜ್ಯುವೆಲ್ರಿ ಶಾಪಿಗೆ ಹೋದ್ರ ಬರೀ ಹುಡುಗಿಯರ್ ಸಿಗ್ತಾವ ಅಂತ ಯಾರು ಬೇಜಾರಾಗ್ಬೇಡ್ರಿ. ಇಲ್ಲಿ ಹುಡುಗರ್ ಸಲುವಾಗಿನೂ ಬ್ರಾಸ್ಲೆಟ್ ಅದಾವ, ಮತ್ತ ರಿಂಗ್ ಅದಾವ, ಚೈನ್ ಕೊಳ್ಳ ಹಾಕೊಳ್ಳೋ ಚೈನ್.
ಇಲ್ಲಿ ನೋಡ್ರಿ, ವೆರೈಟಿ ಉಂಗ್ರಾನು ಅದಾವ. ಎಷ್ಟು ಚಂದ ಅದಾವ ನೋಡ್ರಿ ಉಂಗ್ರ ಎಲ್ಲ. ಹುಡುಗರಿಗೆ ಹಾಕೊಳಕ್ಕೆ ಉಂಗ್ರಾನು ಇಲ್ಲಿ ಸಿಗ್ತಾವ, ಚೈನ್ಸ್ ಅದಾವ. ಸೊ ಹುಡುಗರಿಗಿಲ್ಲ ಅಂತ ಯಾರೋ ಬೇಜಾರಾಗಕ್ಕೆ ಹೋಗ್ಬೇಡ್ರಿ, ನಿಮ್ಮನ್ನು ಸಿಗ್ತಾವ ಇಲ್ಲಿ ಉಂಗ್ರ, ಚೈನ್, ಬ್ರಾಸ್ಲೆಟ್ನು ಅದಾವ ನೋಡ್ರಿ. ಇಲ್ಲಿ ತೋರ್ಸಾತಿನ್ಲ ಈಗ, ಬ್ರಾಸ್ಲೆಟ್ನು ಅದಾವ ನೋಡ್ರಿ. ಅವನು ಸೇಮ್ ಹಂಗೆ ಬಂಗಾರದ ಇದ್ದೋರ್ ಹಂಗೆ ಅದಾವ ಸೇಮ್.
ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಇಷ್ಟೊತ್ತನ ಈ ಶಾಪ್ ಒಳಗೆ ಯಾವ್ಯಾವ ಥರ ಎಲ್ಲ ಜ್ಯುವೆಲ್ರೀಸ್ ಅದಾವ, ಪ್ರತಿಯೊಂದು ವೆರೈಟೀಸ್ ಎಲ್ಲನೂ ತೋರಿಸೀನಿ. ಖಂಡಿತವಾಗ್ಲೂ ಈ ಜ್ಯುವೆಲ್ರೀಸ್ ಒಳಗೆ ನಿಮ್ಗೆಲ್ರಿಗೂ ಇಷ್ಟ ಆಗಿರ್ತದ. ಹೆಣ್ಮಕ್ಳಿಗಂತೂ ಭಾಳ ಯೂಸ್ಫುಲ್ ಆದಂಥ ವಿಡಿಯೋ ನೋಡ್ರಿ. ಹೆಂಗೂ ಈಗ ಮದ್ವೆ ಸೀಸನ್ ನಡ್ದದ, ಸೊ ಎಲ್ಲರೂ ಎಲ್ಲಿ ಹೋಗ್ಲಿ ಎಲ್ಲಿ ಬಿಡಲಿ ಜ್ಯುವೆಲ್ರಿ ನೋಡಕ್ಕಂತೇಳಿ ಹುಡುಕ್ತಿರ್ತೀರಿ. ಸೊ ಬಂಗಾರ ತೊಗೊಳಕ್ಕೆ ಆಗ್ಲಾರ್ದವ್ರು ಈ ಶಾಪಿಗೆ ಬಂದು ವಿಸಿಟ್ ಮಾಡಿರಿ. ಭಾಳ ಮಸ್ತ್ ವೆರೈಟಿ ಜ್ಯುವೆಲ್ರೀಸ್ ಎಲ್ಲ ಥರ ಅದಾವೆ ನೋಡ್ರಿ, ಒಂದು ಇಲ್ಲ ಅನ್ನೋಂಗಿಲ್ಲ. ಸೊ ಹುಡುಗರ್ದು ಬೇಕಾದ್ರೆ ಅವ್ರದ್ದು ಬ್ರೇಸ್ಲೆಟ್ ಆಗಿರ್ಬೋದು, ಚೈನ್ ಮತ್ತು ಉಂಗುರ ಅವ್ರಿಗೆ ಎಲ್ಲ ಸಿಗ್ತಾವ. ಸೊ ಹೆಣ್ಮಕ್ಳದಂತೂ ಪ್ರತಿಯೊಂದು ಅದಾವ ನೋಡ್ರಿ, ಬ್ರೈಡಲ್ ಸೆಟ್ನೂ ಅದಾವ ಇಲ್ಲಿ. ಸೊ ಬಂದು ಒಂದ್ಸಲ ವಿಸಿಟ್ ಮಾಡಿರಿ, ಯಾವುದಾದ್ರೂ ಇಷ್ಟ ಆಗಿದ್ರೆ ಬಂದು ತೊಗೊಂಡು ಹೋಗ್ರಿ. ಆನ್ಲೈನ್ ಸರ್ವಿಸ್ ಇಲ್ಲ ನೋಡ್ರಿ, ನೀವು ಡೈರೆಕ್ಟ್ ಈ ಶಾಪಿಗೆ ಬಂದು ವಿಸಿಟ್ ಮಾಡಬೇಕು. ಸೊ ಹೆಚ್ಚಿನ ಮಾಹಿತಿ ಏನಾದರೂ ಬೇಕಂದ್ರೆ ನಿಮ್ಗೆ ಅವ್ರ ಶಾಪ್ ಓನರ್ ಅವ್ರದ್ದೇ ನಾನು ನಂಬರ್ ಆ್ಯಡ್ ಮಾಡಿರ್ತೀನಿ ಸ್ಕ್ರೀನ್ ಮೇಲೆ. ಸೊ ಅವ್ರಿಗೆ ಕಾಲ್ ಮಾಡಿ ನೀವು ಡೀಟೇಲ್ ಕೇಳ್ಕೊಬೋದು. ಆಮೇಲೆ ಅಡ್ರೆಸ್ ಎಲ್ಲೈತೆ ಅಂತಲೂ ಹೇಳ್ತೀನಿ ನಿಮಗೆ. ಆಲ್ರೆಡಿ ಫಸ್ಟ್ ವಿಡಿಯೋ ಒಳಗೂ ಹೇಳೀನಿ, ಈಗಲೂ ಹೇಳ್ತೀನಂತ. ಮತ್ತು ಅವ್ರದ್ದು ವಿಸಿಟಿಂಗ್ ಕಾರ್ಡ್ ಕೂಡ ನಾನು ಹಾಕಿರ್ತೀನಂತ, ಅವ್ರ ನಂಬರ್ ಪ್ರತಿಯೊಂದು ಹಾಕಿರ್ತೀನಿ. ಸೊ ಬೇಕಂದ್ರೆ ನೀವು ಅವ್ರಿಗೆ ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿರಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ ಅಂತ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಕತ್ತಿದ್ರಿ ಅಂದ್ರೆ ಪ್ಲೀಸ್ ಎಲ್ಲರೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಮತ್ತು ಬಾಗಲಕೋಟೆ ಅವರು ಯಾರ್ಯಾರು ಈ ವಿಡಿಯೋ ನೋಡಕತ್ತೀರಿ ಅನ್ನೋದನ್ನು ಕಮೆಂಟ್ ಮಾಡಿ ಹೇಳ್ರಿ. ಸಿಗ್ತೀನಿ ರೀ ಇದೇ ರೀತಿಯಾದಂಥ ಇನ್ನೂ ಹೆಚ್ಚಿನ ಹೊಸ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.